Hi hello friends, welcome back to my channel. Friends ನೋಡಿರಿ, ಇವತ್ತಿನ ವಿಡಿಯೋದೊಳಗೆ ನಾನು ಮನೆಯಲ್ಲೇ ಕೂತ್ಕೊಂಡು ಯಾವ ರೀತಿ ಕುಚ್ಚು ಕಟ್ಟೋದು ಅಥವಾ baby kuchhu ಹಾಕೋದು ಅಂತೇಳಿ ಈ ವಿಡಿಯೋ ಒಳಗೆ ತೋರ್ಸತ್ತೀನಿ. ನಾನು ಕೂಡ ಫಸ್ಟ್ ಟೈಮ್ ಈ ಕುಚ್ಚನ್ನು ಟ್ರೈ ಮಾಡತ್ತೀನಿ. ನಾ ಇಲ್ಲಿ ಕುಚ್ಚದ ನನಗೆ ಸೂಜಿ ಸಿಕ್ಕಿಲ್ಲ, ಸೊ ಅದಕ್ಕೋಸ್ಕರ ನಾ ಇಲ್ಲಿ ಡಬ್ನ ಯೂಸ್ ಮಾಡೀನಿ. ಫಸ್ಟಿಗೆ ಮಾರ್ಕಿಂಗ್ ಮಾಡ್ಕೊಳತ್ತೀನಿ ನೋಡಿರಿ. ಒಂದೊಂದು ಇಂಚ್ ಅಥವಾ ಎರಡೆರಡು ಇಂಚ್ ನಿಮ್ಗೆ ಎಷ್ಟು ಬೇಕು ನೋಡಿರಿ ಅಷ್ಟು ನೋಡಿ ಮಾರ್ಕಿಂಗ್ ಮಾಡ್ಕೋಬೇಕು ಇದನ್ನು ಕುಚ್ಚು ಕಟ್ಟಕ್ಕೆ. ಆಮೇಲೆ ನಾನು ಇಲ್ಲಿ ಮೂರು ಕಲರ್ ದಾರ ತೊಗೊಂಡೀನಿ ನೋಡಿರಿ. ಒಂದು ಪಿಂಕ್ ಮತ್ತು ಇನ್ನೊಂದು ಗ್ರೀನ್ ಒಳಗೈತಿ, ಇನ್ನೊಂದು ಜರಿ ಥ್ರೆಡ್ ಗೋಲ್ಡನ್ ಕಲರ್. ಅದನ್ನು ಈ ರೀತಿ ನಾಟ್ ಹಾಕಿ ಸೂಜಿಗೆ ಹಾಕಿಟ್ಕೊಂಡೀನಿ. ಡಬ್ನ ಯಾಕೆ ತೊಗೊಂಡೀನಿ ಅಂದ್ರೆ ನನಗೆ ಸೂಜಿ ಸಿಕ್ಕಿಲ್ಲ. ಮತ್ತು ಇಲ್ಲಿ ಡಬ್ನ ಹಾಕೋದ್ರಿಂದ ಏನಾಗ್ತೈತೆ ಅಂದ್ರೆ ಸ್ವಲ್ಪ ತೂತ ದೊಡ್ಡವಾಗಿ ಬರ್ತಾವು, ಅಷ್ಟು ಚಂದ ಕಾಣಂಗಿಲ್ಲ. ಬಟ್ ಆದ್ರೂ ನಾನು ಇದನ್ನು ಹಂಗೆ ಕಂಪ್ಲೀಟ್ ಮಾಡೀನಿ, ಫಸ್ಟ್ ಟೈಮ್ ಟ್ರೈ ಮಾಡ್ತೀನಿ ಅಂತ ಹೇಳಿ. ನೋಡಿರಿ, ಈ ದಾರ ನಾನು ಎಂಬತ್ತೇಳು ಮಾಡ್ಕೊಂಡೀನಿ ಬುಕ್ಕಿಗೆ ಸುತ್ತಿ. ಒಂದು ನೋಟ್ ಪ್ಯಾಡ್ ತೋರಿ ಅಥವಾ ಒಂದು ಬುಕ್ ತೊಗೋರಿ, ಬುಕ್ಕಿಗೆ ಸುತ್ತಿ ಎಂಬತ್ತೇಳು ದಾರ ತೊಗೊಂಡೀನಿ ನೋಡಿರಿ. ಫಸ್ಟ್ ಒಂದು ನಾನು ಮಾರ್ಕ್ ಮಾಡ್ಕೊಂಡಲ್ಲಿ ಹಾಕಿ ಹಾಕ್ಕೊಂಡೇನಿ ನೋಡಿರಿ. ಇದಕ್ಕೆ ನಾನು ಮ್ಯಾಲೆ ನಾಟ್ ಹಾಕಕ್ಕಂಥೇಳಿ ಗೋಲ್ಡನ್ ಕಲರ ಜರಿ ಥ್ರೆಡ್ ತೊಗೊಂಡೀನಿ, ಅದರಲ್ಲೇ ಇದಕ್ಕೆ ನಾನು ನಾಟ್ ಹಾಕ್ಕೊಂಡೀನಿ ನೋಡಿರಿ. ಈಗ ನಾವು ಎಷ್ಟು ಬೇಕಷ್ಟು ನೋಡಿ ಇದನ್ನು ಕಟ್ ಮಾಡ್ಕೋಬೇಕಿಲ್ಲಿ. ಈಗ ಇದನ್ನು ಕಟ್ ಮಾಡೀನಿ ನಾನು ನೋಡಿರಿ. ಕುಚ್ಚು ಎಷ್ಟು ಚಂದ ಬಂದ ಅಂಥೇಳಿ ಈ ಮೂರು ಕುಚ್ಚು ಹಾಕೀನಿ. ಅದಾದ್ಮ್ಯಾಗ ಇಲ್ಲಿ ಮನ್ಯಾಗ ಕುಂತನ aari work ಯಾವ ರೀತಿ ಮಾಡ್ಕೋಬೇಕು ನಮ್ಮ ಬ್ಲೌಸ್ಗಳಿಗೆ ಸಿಂಪಲ್ಲಾಗಿ ನಾರ್ಮಲ್ ನೀಡಲ್ ತೊಗೊಂಡು ಅಂಥೇಳಿ ಈ ವಿಡಿಯೋ ಒಳಗೆ ತೋರ್ಸತ್ತೀನಿ. ನೀಡಲ್ ನಿಂದ ನೀಡಲ್ ಯೂಸ್ ಮಾಡಿ ಇದ್ರೊಳಗೆ ನಾ ತೋರಿಸಿಲ್ಲ, ಬಟ್ ಗಮ್ ಯೂಸ್ ಮಾಡಿ ಯಾವ ರೀತಿ ಮಾಡ್ಕೊಳ್ಳೋದು ಅಂಥೇಳಿ ತೋರ್ಸತ್ತೀನಿ ನೋಡಿರಿ. ಇದು ನೋಡಿರಿ, ಫ್ಯಾಬ್ರಿಕ್ ಗ್ಲೂ ಅಂತ ತೊಗೊಂಡು ಬಂದೀನಿ ಪ್ಲೇನ್ ಬ್ಲೌಸಿಗೆ. ಫ್ಯಾಬ್ರಿಕ್ ಗ್ಲೂ ಮತ್ತು ಬಾಲ್ ಚೈನ ಮತ್ತು ಸ್ಟೋನ್ ಚೈನ ಇವು ಸ್ಟೇಷ್ನರಿ ಅಂಗಡಿಯಾಗ ಸಿಗ್ತಾವು. aari work ಮಾಡಕ್ಕೆ ಬೇಕಂದ್ರೆ ಕೇಳಿ ಕೊಡ್ತಾರೆ. ಈ ರೀತಿ ನೋಡಿರಿ, ಚಿಕ್ಕ ಚಿಕ್ಕದಾಗಿ ಗ್ಲೂ ಅಂಟಿಸ್ಕೋಬೇಕು. ನಾವು ಫಸ್ಟ್ ಟೈಮ್ ಮಾಡತ್ತಿದ್ನಿ, ಅದು ಮೊಬೈಲ್ ನೋಡಿ ನನಗೆ ಅಷ್ಟು ಗೊತ್ತಾಗಲಿಲ್ಲ, ಸ್ವಲ್ಪ ಗ್ಲೂ ಹೆಚ್ಚಾಯ್ತಿದೆ ಹಚ್ಕೊಂಡಿದ್ದೆ. ಈಗ ಈ ಗ್ಲೂ ಯಾವ ರೀತಿ ಇಟ್ಟಿವಿ ನೋಡಿರಿ, ಈ ರೀತಿ ಇದನ್ನು ಬಾಲ್ ಚೈನ ಅದ್ರ ಮ್ಯಾಗ ಇದೇ ರೀತಿ ಇಟ್ಕೋತ ಹೋಗಬೇಕು ನೋಡಿರಿ. ಈ ರೀತಿ ಇದೇ ರೀತಿ ಇದನ್ನೆಲ್ಲ ಅಂಟಿಸ್ಕೋತ ಹೋಗ್ಬೇಕು ಫಸ್ಟ್ ನೋಡಿರಿ. ಇಲ್ಲಿ ಬಾಲ್ ಚೈನ್ ಎಲ್ಲ ಅಂಟಿಸೋದು ಕಂಪ್ಲೀಟ್ ಆಗೈತಿ. ಅದಾದ್ಮ್ಯಾಗ ಈಗ ಒಂದು ನಾವು ಸ್ಟೋನ್ ಚೈನ್ ಹಚ್ಕೋಬೇಕು. ಅದೇ ರೀತಿ ಸೇಮ್ ನಾನು ಗ್ಲೂ ಹಚ್ಕೊಂಡು ಅದ್ರ ಮ್ಯಾಗ ಸ್ಟೋನ್ ಚೈನ್ ಹಚ್ಕೋತ ಬರತ್ತೀನಿ ನೋಡಿರಿ. ನಿಮ್ಗೆ ಕಾಣಿಸತೈತಿ ಇಲ್ಲಿ ಫ್ರೆಂಡ್ಸ್. ಇದು ಡಿಸೈನ್ ಅಂತೂ ಮಸ್ತ್ ಅಂದ್ರೆ ಮಸ್ತಾಗಿ ಬರ್ತೈತಿ. ನಂಗೆ ಆ ಮನೆ ಮ್ಯಾಗ ಇಟ್ಕೊಂಡು ಮಾಡಕ್ಕೆ ಬರವತ್ತಾಗಿತ್ತು, ಸೊ ಅದಕ್ಕೆ ಬ್ಲೌಸ್ನ ತಳಗೆ ಇಟ್ಕೊಂಡು ಮಾಡತ್ತೀನಿ.
ಭಾಳ ಚಂದ ಅಂದ್ರೆ ಚಂದ ಬರ್ತೈತಿ. ಇದು ನಂದು ಓಲ್ಡ್ ಬ್ಲೌಸ, ನಾನು ಇದನ್ನೇ ಇಲ್ಲಿ ಕಲಿಬೇಕಂಥೇಳಿ ನಾ ಮಾಡ್ಕೊತೀನಿ. ಏನೂ ಇಲ್ಲ, ಇದು ಗ್ಲೂ ಯೂಸ್ ಮಾಡಿ ಹಚ್ಕೋತ ಹೋಗೋದು. ಆಮೇಲೆ ನಾರ್ಮಲ್ ಸಣ್ಣ ಸೂಜಿ ತೊಗೊಂಡು ಇದಕ್ಕೆ ಗೋಲ್ಡನ್ ಕಲರ್ ದಾರ ಹಾಕಿ ಎರಡು ಸೈಡ ಹೊಲಿಗೆನ ಹಾಕೋತ ಹೋಗೋದು ಕೈಯಿಂದ ಇಷ್ಟ, ಮತ್ತೇನಿಲ್ಲ ಇದ್ರಾಗ. ಮತ್ತು ಬ್ಲೌಸ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಕಾಣಿಸ್ತೈತಿ ನೋಡಿರಿ. ಈಗ ಸ್ಟೋನ್ ಚೈನ್ ಇದಕ್ಕೆ ಅಂಟಿಸ್ಕೊಳತ್ತೀನಿ ನಾನು. ಸ್ಟೋನ್ ಚೈನ್ ಎಲ್ಲ ಅಂಟಿಸ್ಕೊಂಡಾದ್ಮ್ಯಾಗ ಮತ್ತು ಇನ್ನೊಂದು ಸೈಡ ಮ್ಯಾಲೆ ನಾವು ಬಾಲ್ ಚೈನ ಅಂಟಿಸ್ಕೋಬೇಕು ನೋಡಿರಿ. ಈಗ ಇನ್ನೊಂದು ಸೈಡ ನಾ ಬಾಲ್ ಚೈನ್ ಅಂಟಿಸ್ಕೋಬೇಕು. ಇದು ಬ್ಲೌಸ್ ನಾ ಬೇರೆ ಕಡೆ ಹೊಲ್ಸೀನಿ, ಬ್ಯಾಕ್ ನೆಕ್ ಅಷ್ಟು ಚಂದ ಹೊಲ್ದಿಲ್ಲ, ಸರಿ ಬಂದಿಲ್ಲ ಅದ ಡಿಸೈನ್ ನೋಡಿರಿ. ಈಗ ಮತ್ತೆ ಗ್ಲೂ ಹಾಕತ್ತೀನಿ. ಗ್ಲೂ ಹಾಕಿ ಮತ್ತೆ ಇದಕ್ಕೆ ಬಾಲ್ ಚೈನ ಅಂಟಿಸ್ಕೋಬೇಕು. ಈಗ ಅದ ಸೇಮ್ ಥರ ನಿಮ್ಮ ಡಿಸೈನ್ ಯಾವ ರೀತಿ ಇರ್ತೈತಲ್ಲ ಅದೇ ರೀತಿ ಅದನ್ನು ಅಂಟಿಸ್ಕೋಬೇಕು. ನಾನು ಸುಮ್ಮ ಟ್ರೈ ಮಾಡಿ ನೋಡ್ಬೇಕಂತೇಳಿ ತೊಗೊಂಡು ಬಂದೀನಿ, ಆದರೂ ಚೆನ್ನಾಗೇ ಬಂದೈತೆ ಅದು ಬ್ಲೌಸ, ಚಲೋ ಬಂದೈತಿ ನೋಡಿರಿ. ಈ ರೀತಿ ಅಂಟಿಸ್ಕೊತ ಹೋಗ್ಬೇಕಷ್ಟೆ. ಇದು ಕಡಿಮೆ ಅಂದರೂ ಸಿಂಪಲ್ ಡಿಸೈನ್ಕಂದ್ರೆ ಫೈವ್ ಹಂಡ್ರೆಡ್ ಐತಿ, ಫೈವ್ ಹಂಡ್ರೆಡ್ ರುಪೀಸ್ ಐತಿ ಇದು ಡಿಸೈನ್ ಮಾಡ್ಕೊಡಕ್ಕೆ. ಅದನ್ನು ನಾವು ಮನೆಯೊಳಗೆ ಮಾಡ್ಕೊಂಡ್ರೆ ಎಷ್ಟು ನಮ್ದು ದುಡ್ಡು ಉಳಿತೈತಿ, ಹಂಗೆ ಡಿಸೈನು ಚಲೋ ಆಗ್ತೈತಿ ನೋಡಿರಿ. ಈಗ ಕಂಪ್ಲೀಟಾಗಿ ಮುಗ್ದೈತಿ. ಇದು ಗ್ಲೂ ಎಲ್ಲ ಸ್ವಲ್ಪ ಆರಬೇಕು, ಆಮೇಲೆ ಚಂದ ಕಾಣಿಸೋದು ಅದ ನೋಡಿರಿ. ಈ ರೀತಿ ಬಂದೈತಿ. ಅದಕ್ಕೆ ನಾನು ಮತ್ತು ವಾಪಸ್ಸು ಸ್ವಲ್ಪ ಉಳ್ದಿತ್ತು ಸ್ಟೋನ್ ಚೈನ್ ಮತ್ತು ಬಾಲ್ ಚೈನ್, ಅದಕ್ಕೆ ಈ ರೀತಿ ರೌಂಡ್ ರೌಂಡ ಸಿಂಪಲಾಗಿ ಡಿಸೈನ್ ಗತೆ ಕಾಣಲಿ ಅಂತೇಳಿ ಹಿಂಗೆ ಮಾಡ್ಕೊಂಡೀನಿ. ಈ ವಿಡಿಯೋ ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿರಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you for watching.